ಬಾಂಬ್ ಇಟ್ಟದ್ದು ಹೌದು, ಅದು ಸ್ಫೋಟಿಸಿದ್ದು ಹೌದು, ಅದರಿಂದಾಗಿ ಜನರು ಸತ್ತದ್ದು ಹೌದು. ಆದರೆ ಬಾಂಬ್ ಇಟ್ಟವರು ಮಾತ್ರ ಯಾರೂ ಇಲ್ಲ. ಯಾರು ಬಾಂಬ್ ಇಟ್ಟದ್ದು ಎಂಬ ಪ್ರಶ್ನೆಗೆ ಯಾರು ಉತ್ತರ ಕೊಡ್ತಾನೂ ಇಲ್ಲ. ಲೇಟೆಸ್ಟ್ ಪ್ರಕರಣ ಯಾವುದು ಅಂತ ಹೇಳಿದ್ರೆ ಮಾಲೆಗಾಂವ್ ಸ್ಫೋಟ. ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. 2008ರಲ್ಲಿ ಮಾಲೆಗಾಂವ್ ಮಸೀದಿಗೆ ತಾಗಿಕೊಂಡಿರುವ ಸಮಾಧಿ ಸ್ಥಳದಲ್ಲಿ ಬಾಂಬ್ ಸ್ಫೋಟಿಸುತ್ತೆ. 6 ಮಂದಿ ಸಾವಿಗೀಡಾಗ್ತಾರೆ, 100ಕ್ಕಿಂತಲೂ ಅಧಿಕ ಮಂದಿ ಗಾಯಗೊಳ್ತಾರೆ. ಅದು ರಂಜಾನಿನ ಟೈಮು, ಅದರಲ್ಲೂ ಶಬೆ ಬರಾತ್ನ ದಿನ ಮಧ್ಯಾಹ್ನ 1:15 ಮಸೀದಿಯಲ್ಲಿ ನಮಾಜ್ ನಡೀತಾ ಇದ್ದಾಗ ಈ ಬಾಂಬ್ ಸ್ಫೋಟಿಸಿದೆ. ಆರಂಭದಲ್ಲಿ ಪೊಲೀಸರು ಮುಸ್ಲಿಮರನ್ನ ಬಂಧಿಸಿದ್ರು. ಲಷ್ಕರ್ ಎ ತಯ್ಯಿಬಾ, ಸಿಮಿ ಅವರೇ ಇದಕ್ಕೆ ಕಾರಣ ಅಂತ ಹೇಳಿದ್ರು. ಈ ನಡುವೆ ಮುಂಬೈ ATS ಮುಖ್ಯಸ್ಥ ಕರ್ಕರೆ ಅವರು ಈ ಸ್ಫೋಟದ ಹಿಂದಿನ ಇನ್ನೊಂದು ಮಗ್ಗುಲನ್ನ ದೇಶದ ಮುಂದೆ ತೆರೆದಿಟ್ರು. ಅಭಿನವ್ ಭಾರತ್ ಎಂಬ ಸಂಘಟನೆ ಈ ಸ್ಫೋಟಕ್ಕೆ ಕಾರಣ ಎಂದವರು ಹೇಳಿದರು. ಆ ಹಿನ್ನೆಲೆಯಲ್ಲಿ ಸಾಧ್ವಿ ಪ್ರಜ್ಞಾ ಸಿಂಗ್, ಕರ್ನಲ್ ಪುರೋಹಿತ್ ಸಹಿತ 7-8 ಮಂದಿಯನ್ನ ಆರೋಪಿಯಾಗಿ ಗುರುತಿಸಿದ್ರು, ಬಂಧಿಸಿದ್ರು. ಬಳಿಕ ಪ್ರಕರಣವನ್ನ NIA ವಹಿಸಿಕೊಂಡಿತು. ಈ ನಡುವೆ ಮುಂಬೈ ಭಯೋತ್ಪಾದಕ ದಾಳಿಯಲ್ಲಿ ಕರ್ಕರೆ ಹತ್ಯೆಗೀಡಾದರು. ಕೇಂದ್ರದಲ್ಲಿ ಸರ್ಕಾರ ಬದಲಾಯಿತು. 2016ರಲ್ಲಿ ಪ್ರಾಸಿಕ್ಯೂಟರ್ ಆಗಿದ್ದ ರೋಹಿಣಿ ಸಾಲಿಯಾನ್ ಒಂದು ಬಾಂಬ್ ಸಿಡಿಸಿದ್ರು. ಸಾಧ್ವಿ ಪ್ರಜ್ಞಾ ಸಿಂಗ್ ಸಹಿತ ಆರೋಪಿಗಳ ಬಗ್ಗೆ ನೀವು ಮೃದು ನಿಲುವನ್ನು ತಾಳ್ಬೇಕು ಎಂದು NIA ತನಗೆ ತಾಕೀತು ಮಾಡಿರುವುದಾಗಿ ಹೇಳಿದರು. 2017ರಲ್ಲಿ ಇದೇ NIA Sadhvi Pragya Singh ಅವರನ್ನು ದೋಷಮುಕ್ತಗೊಳಿಸಲು ಪ್ರಯತ್ನಿಸಿತು. ಇದೀಗ ಎಲ್ಲ ಆರೋಪಿಗಳನ್ನು ನ್ಯಾಯಾಲಯ ದೋಷಮುಕ್ತಗೊಳಿಸಿದೆ. ಇದಕ್ಕಿಂತ ವಾರಗಳ ಮೊದಲು ಮುಂಬೈ ರೈಲು ಸ್ಫೋಟದ ತೀರ್ಪು ಕೂಡ ಹೊರಬಿದ್ದಿದೆ. 19 ವರ್ಷಗಳ ಕಾಲ ಜೈಲಲ್ಲಿ ಇದ್ದವರು ದೋಷಮುಕ್ತರಾಗಿ ಬಿಡುಗಡೆಗೊಂಡಿದ್ದಾರೆ. ಈ ಮಾಲೆಗಾಂವ್ ಮತ್ತು ಮುಂಬೈ ರೈಲು ಸ್ಫೋಟದ ನಡುವೆ 2007ರಲ್ಲಿ ಹೈದರಾಬಾದ್ನಲ್ಲಿ ಇನ್ನೊಂದು ಬಾಂಬ್ ಸ್ಫೋಟ ನಡೆಯಿತು. ಮಕ್ಕಾ ಮಸೀದಿಯ ಒಳಗಡೆ ಈ ಬಾಂಬನ್ನು ಇಡಲಾಗಿತ್ತು. 9 ಮಂದಿ ಸಾವಿಗೀಡಾದ್ರು. ಜನರು ಪ್ರತಿಭಟಿಸಿದ್ರು, ಪೊಲೀಸರು ಗೋಲಿಬಾರು ನಡೆಸಿದ್ರು. 6 ಮಂದಿ ಸಾವಿಗೀಡಾದ್ರು. ಆರಂಭದಲ್ಲಿ ಈ ಬಾಂಬ್ನ ಆರೋಪದಲ್ಲೂ ಮುಸ್ಲಿಮರನ್ನೇ ಬಂಧಿಸಲಾಯಿತು. ಆ ಬಳಿಕ ಅಸೀಮಾನಂದ ಮತ್ತು ಅವರ ತಂಡ ಈ ಬಾಂಬ್ ಸ್ಫೋಟಿಸಿದೆ ಎಂದು ಹೇಳಲಾಯಿತು. ಕೇವಲ ಇದೊಂದೇ ಅಲ್ಲ, ಸಂಜೋತಾ ಎಕ್ಸ್ಪ್ರೆಸ್ ರೈಲು ಸ್ಫೋಟವನ್ನು ಕೂಡ ಇದೇ ತಂಡ ನಡೆಸಿದೆ ಎಂದು ಹೇಳಲಾಯಿತು. ಮಾಲೆಗಾಂವ್ ಸ್ಫೋಟದಲ್ಲೂ ಇದೇ ತಂಡ ಭಾಗವಹಿಸಿದೆ ಎಂದು ಹೇಳಲಾಯಿತು. ಅಜ್ಮೀರ್ ದರ್ಗಾ ಬಾಂಬು ಸ್ಫೋಟಿಸಿದ್ದು ಕೂಡ ಇದೇ ತಂಡ ಎಂದು ಹೇಳಲಾಯಿತು. 2011ರಲ್ಲಿ ಅಸೀಮಾನಂದ ಅವರು ನ್ಯಾಯಾಧೀಶರ ಎದುರೇ ತಪ್ಪೊಪ್ಪಿಕೊಂಡರು. ಮಕ್ಕಾ ಮಸೀದಿಯ ಸ್ಫೋಟದ ಹೆಸರಲ್ಲಿ ಅನ್ಯಾಯವಾಗಿ 32 ಮಂದಿ ಮುಸ್ಲಿಂ ಯುವಕರನ್ನು ಬಂಧಿಸಿರುವುದಕ್ಕೆ ಪಶ್ಚಾತ್ತಾಪ ಪಟ್ಟು ತಾನು ಈ ತಪ್ಪೊಪ್ಪಿಗೆ ಹೇಳಿಕೆ ನೀಡ್ತಾ ಇದ್ದೇನೆ ಎಂದು ಮ್ಯಾಜಿಸ್ಟ್ರೇಟ್ ಮುಂದೆಯೇ ಹೇಳಿದರು. ಈ ತಪ್ಪೊಪ್ಪಿಗೆ ಪತ್ರವನ್ನು ಅಂದಿನ ತೆಹಲ್ಕಾ ಪತ್ರಿಕೆ ಮತ್ತು CNN ವಿವರವಾಗಿ ಮುದ್ರಿಸಿತು. ಆದರೆ ಆ ಬಳಿಕ ಅವರು ತಪ್ಪೊಪ್ಪಿಗೆಯನ್ನು ಹಿಂಪಡೆದರು. ತನ್ನಿಂದ ಬಲವಂತವಾಗಿ ತಪ್ಪೊಪ್ಪಿಗೆಯನ್ನು ಪಡೆಯಲಾಗಿದೆ ಎಂದು ಹೇಳಿದರು.
ವಿಶೇಷ ಏನಂದ್ರೆ, ಮುಂಬೈ ಟ್ರೈನ್ ಸ್ಫೋಟದ ಆರೋಪಿಗಳನ್ನು ಮುಂಬೈ ಹೈಕೋರ್ಟ್ ಬಿಡುಗಡೆಗೊಳಿಸಿದ್ದನ್ನು ಸುಪ್ರೀಂ ಕೋರ್ಟ್ನಲ್ಲಿ ಪ್ರಶ್ನಿಸುವುದಾಗಿ ಮಹಾರಾಷ್ಟ್ರ ಸರ್ಕಾರ ಹೇಳಿದೆ. ಆದರೆ ಮಾಲೆಗಾಂವ್ ಸ್ಫೋಟದ ಆರೋಪಿಗಳನ್ನು ಬಿಡುಗಡೆಗೊಳಿಸಿದ್ದನ್ನು ಸ್ವಾಗತಿಸಿದೆ, ಅದನ್ನು ಸಂಭ್ರಮಿಸಿದೆ. ಅಲ್ಲದೆ ಹೈಕೋರ್ಟ್ನಲ್ಲಿ ಈ ತೀರ್ಪನ್ನು ಪ್ರಶ್ನಿಸುವ ಯಾವ ಮಾತನ್ನೂ ಹೇಳಿಲ್ಲ. ಹಾಗಾದ್ರೆ ಒಂದು ಪ್ರಶ್ನೆ ಹಾಗೇ ಉಳಿಯುತ್ತೆ. 2006ರಲ್ಲಿ ಮುಂಬೈಯಲ್ಲಿ ಟ್ರೈನ್ ಸ್ಫೋಟಿಸಿದವರು ಯಾರು? 2007ರಲ್ಲಿ ಹೈದರಾಬಾದಿನ ಮಕ್ಕಾ ಮಸೀದಿಯ ಒಳಗಡೆ ಬಾಂಬ್ ಇಟ್ಟು ಸ್ಫೋಟಿಸಿದವರು ಯಾರು? 2008ರಲ್ಲಿ ಮಾಲೆಗಾಂವ್ ಮಸೀದಿಯಲ್ಲಿ ಬಾಂಬ್ ಇಟ್ಟು ಸ್ಫೋಟಿಸಿದವರು ಯಾರು? ನಿಜವಾದ ಆರೋಪಿಗಳನ್ನು ರಕ್ಷಿಸುವುದಕ್ಕಾಗಿಯೇ ತನಿಖೆ ಎಂಬ ನಾಟಕಗಳು ನಡೀತಾ ಇವೆಯೇ? ಯಾರದೋ ಇಚ್ಛೆಗೆ ಪೂರಕವಾಗಿ ತನಿಖಾ ತಂಡಗಳು ವರ್ತಿಸ್ತಾ ಇವೆಯೇ? ಉತ್ತರ ಕೊಡೋರು ಯಾರು?
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.